ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರಿಂದ ಪತ್ರ ಚಳುವಳಿ. ಬಿಜೆಪಿ ಅವಧಿಯ ಮುಡಾದಲ್ಲಿ ನಡೆದ ಭ್ರಷ್ಟಾಚಾರ ಕುರಿತು ಬಹಿರಂಗ ಚರ್ಚೆ ಬರಲಿ ಎಂದು ಪತ್ರ ಚಳುವಳಿ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ ವಿಜಯೇಂದ್ರ ಅವರ ವಿರುದ್ಧ ದಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ಅಧ್ಯಕ್ಷ, ಕಾಂಗ್ರೆಸ್ ಮುಖಂಡ ಕೆ. ಶಿವರಾಮು ಅವರ ನೇತೃತ್ವದಲ್ಲಿ ಅಂಚೆ ಚಳುವಳಿ. ಬೆಂಗಳೂರಿನ ಬಿಜೆಪಿ ಕೇಂದ್ರ ಕಚೇರಿಗೆ ಅಂಚೆ ಮೂಲಕ ಪತ್ರ ಕಳುಹಿಸುವ ಮೂಲಕ ಚಳುವಳಿ. ನಗರದ ಕಾರ್ಪೊರೇಷನ್ ಕಚೇರಿ ಮುಂಭಾಗ ಪೋಸ್ಟ್ ಕಾರ್ಡ್ ಪೋಸ್ಟ್ ಮಾಡಿ ಬಹಿರಂಗ ಚರ್ಚೆಗೆ ಆಹ್ವಾನ ನೀಡಿದರು.
ಏನು B J P J D S ಇವತ್ತು ಸಿದ್ದರಾಮಯ್ಯನವರ ವಿರುದ್ಧ ರಾಜಕೀಯ ಪಿತೂರಿಯನ್ನು ನಡೆಸ್ತಾ ಇದೆ. ಅವ್ರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸ್ಬೇಕು ಅಂತೇಳಿ ಆ ಮೂಡ ಪ್ರಕರಣವನ್ನು ತಗೊಂಡು ಅವ್ರನ್ನ ತೇಜೋವಧೆ ಮಾಡುವಂಥದ್ದು, ಕೊಡಬಾರದ ಕಿರುಕುಳವನ್ನು ಇವತ್ತು ಸಿದ್ದರಾಮಯ್ಯವರು ಕೊಡ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಇವತ್ತು ನಾವು ಪತ್ರವಾಳ ಚಳವಳಿಯನ್ನು ಮಾಡ್ತಾ ಇರುವಂಥದ್ದು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಮುಡಾದಲ್ಲಿ ಏನೆಲ್ಲ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಚರ್ಚೆ ಆಗಬೇಕು, ತನಿಖೆ ಆಗಬೇಕು ಅಂತ. ಆಗ ವಿಜಯೇಂದ್ರ ಅವರು ಶಿಷ್ಯ ನಟೇಶ್ ಅಂತೇಳಿ ಮೂಡ ಕಮಿಷನರ್ ಆಗಿದ್ದರು. ವಿಜಯೇಂದ್ರನ್ ಪಾಟಾಲಮು ಮುಡಾದಲ್ಲಿ ಎರಡು ಸಾವಿರ ಕೋಟಿ ಹಗರಣವನ್ನು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮಾಡಿರುವಂಥದ್ದು. ಸೊ ಆ ಕಾರಣಕ್ಕಾಗಿ ನಾವು ಇವತ್ತು ಏನು ಸಿದ್ದರಾಮಯ್ಯನವ್ರ ವಿರುದ್ಧ ನೀವು ಭ್ರಷ್ಟಾಚಾರದ ಆರೋಪ ಮಾಡ್ತಾ ಇದ್ರಿ, ಅವರ ರಾಜೀನಾಮೆ ಕೇಳ್ತಾ ಇದ್ರಿ, ಯಾವ ನೈತಿಕತೆ ಇದೆ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಿಗೆ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳಲಿಕ್ಕೆ ಅಂತೇಳಿ ಪ್ರಶ್ನೆ ಮಾಡ್ತಾ ಇರುವಂಥದ್ದು. ಇಡೀ ದೇಶದಲ್ಲಿ ಚೆಕ್ಕೆಲ್ಲಿ ಲಂಚ ತಗೊಂಡು ಅಪ್ಪನ್ನ ಜೈಲು ಕಳಿಸ್ತಂಥವ್ರು ವಿಜಯೇಂದ್ರ. ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಜೈಲಿಗೆ ಹೋಗಿದ್ರು. ಇತಿಹಾಸದಲ್ಲಿ ಯಾರೂ ಹೋಗಿಲ್ಲ ಹಾಲಿ ಮುಖ್ಯಮಂತ್ರಿಗಳು. ಅಂಥ ಹಿನ್ನೆಲೆ ಬಿ ಜೆ ಪಿ ವಿಜಯೇಂದ್ರಂಗಿದೆ. ಇಂಥವರು ಸಿದ್ದರಾಮಯ್ಯ ರಾಜೀನಾಮೆ ಕೇಳುವಂಥ ನೈತಿಕತೆ ಏನಿದೆ? ಆ ಕಾರಣಕ್ಕಾಗಿ ಏನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭ್ರಷ್ಟಾಚಾರ ಆಗಿದೆ, ಆ ಎಲ್ಲ ದಾಖಲೆಗಳನ್ನ ತೆಗೆದುಕೊಂಡು ನಾವು ಬಹಿರಂಗ ಚರ್ಚೆಗೆ, ಸಾರ್ವಜನಿಕ ಚರ್ಚೆಗೆ ಆಹ್ವಾನ ನೀಡಿದ್ದೀವಿ. ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಹನ್ನೊಂದುವರೆ ಗಂಟೆಗೆ ಗಾಂಧಿ ಪ್ರತಿಮೆ ಗಾಂಧಿ ವೃತ್ತದಲ್ಲಿ ನಾವೆಲ್ಲ ದಾಖಲೆಗಳನ್ನ ತಗೊಂಡು ಬರ್ತೇವೆ. ನೀನು ದಾಖಲೆಗಳು ತಗೊಂಬ, ಚರ್ಚೆ ಮಾಡೋಣ, ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ಸಾರ್ವಜನಿಕ ಗೊತ್ತಾಗಲಿ. ಸೊ ಆ ಕಾರಣಕ್ಕೆ ಬಹಿರಂಗ ಸವಾಲ್ನಾಗ್ತಾ ಇದ್ದೇನೆ. ನಿಮಗೆ ತಾಕತ್ತು ದಮ್ಮು ಏನಾದ್ರು ಇದ್ದರೆ ಅವತ್ತು ಬಹಿರಂಗ ಚರ್ಚೆಗೆ ಬರಬೇಕು. ಸಿದ್ದರಾಮಯ್ಯ ವಿರುದ್ಧ ಏನು ಆರೋಪ ನೀವು ಮಾಡಕ್ಕೆ ಕೊಟ್ಟಿದ್ದೀರಿ ಅದು ರಾಜಕೀಯ ಹುನ್ನಾರ ಅಷ್ಟೇ. ಬಿ ಜೆ ಪಿ ಕೇಂದ್ರ ನಾಯಕರು ರಾಜಕೀಯ ಸುಪಾರಿ ಕೊಟ್ಟಿದ್ದಾರೆ ವಿಜಯೇಂದ್ರಂಗೆ, ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸ್ಬೇಕು ನೀವು ಅಂತ. ಆ ಉದ್ದೇಶಕ್ಕೆ ಅವ್ರಿಗೆ ಕಪ್ಪು ಮಸಿ ಬಳಿಲಿಕ್ಕೆ, ಅವ್ರ ವ್ಯಕ್ತಿತ್ವನ ತೇಜೋವಧೆ ಮಾಡಲಿಕ್ಕೆ ರಾಜಕೀಯ ಆರೋಪಗಳನ್ನ ಮಾಡ್ತಾ ಇದ್ದೀರಿ ಅಷ್ಟೇ ನೀವು. ಸೊ ಆ ಕಾರಣಕ್ಕಾಗಿ ಒಬ್ಬ ಶೋಷಿತ ಸಮುದಾಯಗಳ ಮಹಾನ್ ದೊಡ್ಡ ನಾಯಕರು ಸಿದ್ದರಾಮಯ್ಯನವರು, ಅವರಿಂದ ಇಡೀ ಅಹಿಂದ ಸಮುದಾಯಗಳು ನಿಂತಿದೆ. ಅವ್ರನ್ನ ಮುಟ್ಟಿದ್ರೆ ಸುಟ್ಟು ಹೋಗ್ತೀರಾ ನೀವು. ಕರ್ನಾಟಕ ರಾಜ್ಯದಲ್ಲಿ ದಂಗೆ ಆಗ್ತದೆ, ಹುಷಾರ್.
ಪ್ರತಾಪ್ ಸಿಂಹ ಅಂತವ್ರಿಗೆ ಆಲ್ರೆಡಿ ನಾವು ಪ್ರತಾಪ್ ಸಿಂಹ ಬಗ್ಗೆ ಮಾತಾಡೋದೇ ವೇಸ್ಟ್ ಅನಿಸ್ತದೆ ನನಗೆ. ಯಾಕೆಂದ್ರೆ ಈಗ ಆಲೇ ಬಿ ಜೆ ಪಿ ನಾಯಕರು ಪ್ರತಾಪ್ ಸಿಂಹನ್ನ ಕಸದ ಬುಟ್ಟಿಗೆ ಹಾಕ್ಬಿಟ್ಟವ್ರೆ. ಈಗ ಪ್ರತಾಪ್ ಸಿಂಹ ಕಸದ ಬುಟ್ಟಿಲಿ ಅವರೇ. ಅವ್ರಿಗೆ ಏನಂದರೆ ಸಿದ್ದರಾಮಯ್ಯನ ವಿರುದ್ಧ ಮಾತಾಡ್ಬಿಟ್ರೆ, ಮರಿಗೌಡರ ವಿರುದ್ಧ ಮಾತಾಡ್ಬಿಟ್ರೆ ಕೇಂದ್ರ ನಾಯಕರು ನನ್ನ ಕೇಂದ್ರ ಸ್ಥಾನಮಾನ ಕೊಡ್ಬೋದೇನೋ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ತೇಜವಾದ ಮಾಡ್ಲಿಕ್ಕೆ ನಿಂತಿರೋದು. ಮರಿಗೌಡರು ಒಬ್ಬ ಮೂಡ ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಒಂದು ಸ್ಥಾನಮಾನ ಇರುವಂಥದ್ದು, ಒಂದು ಸಂವಿಧಾನಿಕ ಹುದ್ದೆ ಇದೆ ಅವ್ರಿಗೆ. ಅಂಥವ್ರ ಬಗ್ಗೆ ಟೀಕೆ ಮಾಡ್ಬೇಕಾದ್ರೆ ನಾಲ್ಗೆನ ಬಿಗಿ ಹಿಡಿದು ಮಾತಾಡಬೇಕು. ಬಕ್ರ ಅಂತಂದರೆ ಒಂದು ಜಾತಿ ಸೂಚಕ ಪದ, ಅದು ಕುರಿ ಅಂತ ಬಕ್ರ ಅಂತ ಅಂದರೆ. ಏನು ಪ್ರತಾಪ್ ಸಿಂಹ ಮೈನಲ್ಲಿ ಇಟ್ಕೊಂಡಿದ್ದಾನೆ? ಈಗ ನಾನು ಆಗಲೇ ಹೇಳಿಲ್ವಾ, ಅಥವಾ ಡಸ್ಟ್ಬಿನ್. ಪ್ರತಾಪ್ ಸಿಂಹ ನೇರವಾಗಿ ಹೇಳ್ಬೇಕಂದ್ರೆ ರಾಜಕೀಯವಾಗಿ ಮೂಲೆ ಗುಂಪಾಗಿರುವಂಥ ಸಂದರ್ಭದಲ್ಲಿ ಈ ಹಿಂಗೆಲ್ಲ ಟೀಕೆಗಳು ಮಾಡಿಬಿಟ್ರೆ ನಾನು ದೊಡ್ಡ ಮನುಷ್ಯ ಆಗ್ಬಿಡ್ತೀನಿ, ಕೇಂದ್ರ ನಾಯಕರು ನನಗೇನೋ ಸ್ಥಾನಮಾನ ಕೊಡ್ತಾರೆ ಅನ್ನೋ ಭ್ರಮೆ ಇರಬೇಕೇನೋ ಅಷ್ಟೇ. ಆದರೆ ಹಂಗೆಲ್ಲ ಆಗಲ್ಲ. ಯಾಕೆಂದರೆ ಒಂದು ಸಮುದಾಯದ ಪದವನ್ನು ಬಳಸಿ ತೇಜೋವಧೆ ಮಾಡುವಂಥದ್ದು ನಿಜಕ್ಕೂ ಅಕ್ಷಮ್ಯ. ಕ್ಷಮೆ ಕೇಳಬೇಕು ಪ್ರತಾಪ್ ಸಿಂಹ. ಯಾಕೆಂದರೆ ಪ್ರತಾಪ್ ಸಿಂಹನ ಆಸ್ತಿಗಳ ಬಗ್ಗೆ ತನಿಖೆ ಆಗಬೇಕು. ನಾವು ಹೇಳ್ತೀವಿ ತನಿಖೆ ಏನು ಮಾಡಬೇಕು, ಎಲ್ಲೆಲ್ಲಿದೆ ಆಸ್ತಿಗಳು ಅಂತ. ಸರ್ಕಾರ ಈ ಕೂಡಲೇ ಈಗ ನೀವು ಎಂ ಪಿ ಆಗಿ ಮುಂಚೆ ಎಷ್ಟು ಆಸ್ತಿ ಇತ್ತು, ಎಂ ಪಿ ಆದಮೇಲೆ ಏನೆಲ್ಲ ಆಸ್ತಿ ಮಾಡಿದ್ಯಾ, ಮೂಡಾದು ಸೈಟ್ನ ಹೆಂಗೆ ಪಡ್ಕೊಂಡೆ ನಿಮ್ಮ ಹೆಂಡತಿ ನಿಮ್ಮ ಹೆಂಡತಿಯವ್ರ ಹೆಸರಿಗೆ, ಅವೆಲ್ಲ ಗೊತ್ತಿದೆ. ನಾವು ಅವೆಲ್ಲ ಮಾತಾಡೋಕೆ ಹೋದರೆ ಬೇರೆ ಬೇರೆ ಆಗ್ತದೆ. ಹಂಗಾಗಿ ಒಬ್ಬ ವ್ಯಕ್ತಿ ಬಗ್ಗೆ ಟೀಕೆ ಮಾಡ್ಬೇಕಾದ್ರೆ ಅದು ಎಲ್ಲೇ ಮೀರಬಾರ್ದು. ಒಬ್ಬ ಮಾಜಿ ಸಂಸದಂಗೆ ಗೌರವ ತರುವಂಥ ಘಟನೆ ಅಲ್ಲ ಅದು. ನಿನ್ನ ಘನತೆಗೆ ನೀನೇ ಚುದಿ ತನ್ಕೊಂಡಂಗೆ.